ನೀವು ದರ್ಶನ್ ಬಗ್ಗೆ ಮಾತಾಡ್ಬೇಕು, ಸೂರಜ್ ರೇವಣ್ಣನ ಬಗ್ಗೆ ಮಾತಾಡ್ಬೇಕು, ಪ್ರಜ್ವಲ್ ರೇವಣ್ಣನ ಬಗ್ಗೆ ಮಾತಾಡ್ಬೇಕು, ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡ್ಬೇಕು ಅಲ್ವಾ? ಇದು ಒಂದೂವರೆ ತಿಂಗಳಿಂದ ಎಲ್ಲಾನು ಇದನ್ನೇ ಮಾತಾಡ್ತಿರೋದ್ರಿಂದ ನಾನು ನೀವು ಕೂತ್ಕೊಂಡು ನೀಟ್ ಎಕ್ಸಾಮ್ ಬಗ್ಗೆ ಮಾತಾಡೋಣ. ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸಂಬಳ ಜಾಸ್ತಿ ಆಗ್ತಿಲ್ಲ, ಅದ್ರ ಬಗ್ಗೆ ಮಾತಾಡೋಣ. ಆಮೇಲೆ ಆಟೋ ಡ್ರೈವರ್ಸು, ಈ ಬೈಕ್ ಡ್ರೈವರ್ಸಿಂದ ತೊಂದರೆ ಆಗ್ತಾ ಇದೆ, ಅದ್ರ ಬಗ್ಗೆ ಮಾತಾಡೋಣ. ಈ ಸರ್ಕಾರಿ ಶಾಲೆಗಳಲ್ಲಿ ಬಿಸಿ ಊಟದ ಅಡಿಗೆ ಮಾಡ್ತಾರಲ್ಲ, ಅವ್ರಿಗೆ 3000 ರೂಪಾಯಿ ಸಂಬಳ ತಿಂಗಳಲ್ಲಿ, ಅವಳು ಕದಿದೆ ಏನು ಮಾಡ್ತಾಳೆ, ಅದ್ರ ಬಗ್ಗೆ ಏನಾದ್ರು ಮಾತಾಡೋಣ. ಯಾಕಂದ್ರೆ ಮಿಕ್ಕಿದವರೆಲ್ಲ ಭಾಳ ಬ್ಯುಸಿ ಆಗಿರೋದ್ರಿಂದ ನಾವು ಇದ್ರ ಬಗ್ಗೆ ಮಾತಾಡೋಣ ಅಲ್ವಾ?
ಕೋರ್ಟಿನ ವ್ಯವಸ್ಥೆ ಇದೆ, ಅಲ್ಲೂ ಅದನ್ನು ಮಾಡುತ್ತೆ. ಆದರೆ ನಾವು ಇವತ್ತು ಮಾತಾಡಬೇಕಾಗಿರುವಂಥ ವಿಷಯಗಳು ಬೇಕಾದ್ರೆ ನಮ್ಮಲ್ಲಿ ಕಣ್ಣೆದುರಿಗೆ ಕಾಣಿಸ್ತಾ ಇದೆ. ಇವತ್ತು ನೀಟಿನ ಸಮಸ್ಯೆ ಇದೆ. ಸೊ ನೀಟ್ ಸಮಸ್ಯೆಯಿಂದ ಹಿಡಿದು ರೈತರ ಸಮಸ್ಯೆ ಇದೆ, ನಿರುದ್ಯೋಗ ಸಮಸ್ಯೆ ಇದೆ, ಇವೆಲ್ಲವೂ ನಮಗೆ ತುಂಬ ಮುಖ್ಯ. ಸೊ ಅವುಗಳ ಬಗ್ಗೆನೂ ನಾವು ಮಾತಾಡಬೇಕಾಗ್ತದೆ. ಇದನ್ನು ಓಕೆ, ಇದು ನೀವು ಬರೀ TRP ಅಥವಾ ಆ ಥರದ್ದು ಸಿಗುತ್ತೆ ಅನ್ನೋದು ಮಾಧ್ಯಮ ಮುಖ್ಯವಾಗಿ ಮಾಧ್ಯಮ ಇವೆಲ್ಲವನ್ನು ಎತ್ತು ತೋರಿಸ್ಬೇಕಾಗ್ತದೆ. ಫೈನ್, ಅದನ್ನು ಮಾಡಿ, ಅದನ್ನು ಒಂದು ಸಮಸ್ಯೆ. ಆದರೆ ನನಗೆ ಈಗ ಸೌಜನ್ಯ ಕೇಸ್ನಲ್ಲಿ ಯಾಕೆ ಮಾಧ್ಯಮ ಇಷ್ಟು ಸಕ್ರಿಯವಾಗಿಲ್ಲ? ಅಲ್ಲೂ ಅಪರಾಧ ನಡೆದಿತ್ತು, ಅಲ್ಲೂ ಅನ್ಯಾಯ ಆಗಿತ್ತಲ್ಲ. ಸೊ ಎಲ್ಲವನ್ನೂ ನಿಷ್ಪಕ್ಷಪಾತವಾಗಿ ನೋಡುವಂಥ ಒಂದು ದೃಷ್ಟಿಕೋನ ಮಾಧ್ಯಮ ಕೂಡ ಬೆಳೆಸ್ಬೇಕಾಗ್ತದೆ. ನಿಜ, ಇವತ್ತು ಒಂದು ವ್ಯಾಪಾರ, ಸಿನಿಮಾ ಕೂಡ ಒಂದು ವ್ಯಾಪಾರ. ನಾವು ಹೇಳ್ತೀವಿ ಸಿನಿಮಾ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡ್ತೀವಿ, ಬಟ್ ಅದ್ರ ಒಳಗಡೆ ನಮ್ಮ ಮೂಲ ಉದ್ದೇಶಗಳನ್ನ, ಸಮಸ್ಯೆಗಳನ್ನ, ಜನಪರವಾಗಿರುವ ದನಿಯನ್ನು ಕಳ್ಕೋಬಾರ್ದು. ಸೊ ಅದಾಗಬೇಕಾಗ್ತದೆ.
ಸರ್, ಅದು ನೀಟ್ ಹೇಳಿದ್ರು, ನೀಟ್ ಮತ್ತೆ ಬಿಸಿ ಊಟ ಕೊಡ್ತಿರೋರಿಗೆ, ಅಂಗನವಾಡಿ ಕಾರ್ಯಕರ್ತರಿಗೆ ಅವ್ರಿಗೆಲ್ಲ ಕಮ್ಮಿ ಸಂಬಳ ಬರ್ತಾ ಇದೆ ಅಂತಂದು ಹೇಳಿದ್ರು. ಸೊ ಅದಕ್ಕೆಲ್ಲ ಅಂತ್ಯ ಯಾವಾಗ ಸಿಗ್ಬಹುದು ಅಂತ?
ಜಾಗೃತವಾಗಿ, ಜನ ಜಾಗೃತವಾಗಿರ್ಬೇಕು. ಓಟ್ ಹಾಕ್ಬಿಟ್ಟು ಮನೇಲಿ ಕೂತ್ಕೊಳ್ಳೋದೇ ಇಲ್ಲ, ಎದ್ದು ಪ್ರಶ್ನೆ ಕೇಳಬೇಕು. ಈಗ ಅದೇ ಸರ್, ಒಂದು ಬ್ಯೂಟಿಫುಲ್ ಆಗಿರೋ ಒಂದು ರ್ಯಾಪ್ ಸಾಂಗ್ ತೆಗೆದ್ರು ಮಾಡೋದು, ಜಸ್ಟ್ ಆಸ್ಕಿಂಗ್ ಅಂತ ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳೋದಕ್ಕೆ. ಯಾಕಂದರೆ ನಾವೇ ಇಲ್ಲಿ ಪ್ರಜಾಪ್ರಭುಗಳು, ಪ್ರಭುಗಳು ನಾವೇ, ಯಾರೂ.
ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲ? ನಮ್ಮ ಜೀವನ, ನಮ್ಮ ಕುಟುಂಬ, ನಾವು ಚೆನ್ನಾಗಿರ್ಬೇಕು. ನಮ್ಮ ದೇಶ ಹಾಳಾಗೋದ್ರೂ ಪರವಾಗಿಲ್ಲ, ನಮ್ಮ ದೇಶದಲ್ಲಿ ಭ್ರಷ್ಟಾಚಾರ ಮುಗಿಲ್ಬಿಟ್ಟಿದ್ರೂ ಪರವಾಗಿಲ್ಲ, ನಾವು ರಾಜಕೀಯ ಪಕ್ಷಗಳಿಗೆ ಓಲೈಕೆ ಮಾಡಿಕೊಂಡು ಜೈಕಾರ ಹಾಕ್ತಾ ಇರಬೇಕು. 77 ವರ್ಷ ಆದರೂ ಸಹ ಇನ್ನೂ ಸಹ ನಾವು ಬ್ರಿಟಿಷರಿಗೆ ಅವರ ಜೀತದಾಳುಗಳಾಗಿದ್ದೀವಿ. ಇವತ್ತು ರಾಜಕಾರಣಿಗಳ ಜೀತದಾಳುಗಳಾಗಿದ್ದೀವಿ. ಪ್ರಕಾಶ್ ರಾಯ್ ಅಲಿಯಾಸ್ ಪ್ರಕಾಶ್ ರಾಜ್ ಅವ್ರಿಗೆ ಚಿತ್ರರಂಗದಲ್ಲಿ ಬಹಳಷ್ಟು ಫೇಮಸ್. ಅವರು ಬಹಳಷ್ಟು ಹಣ ಮಾಡಿದ್ದಾರೆ, ಹೆಸರು ಮಾಡಿದ್ದಾರೆ, ಎಲ್ಲವೂ ಮಾಡಿದ್ದಾರೆ. ಅದೇ ರೀತಿ ಕಿಶೋರ್ ಅವರು ಸಹ ಹೆಸರು ಮಾಡಿದ್ದಾರೆ, ಹಣ ಮಾಡಿದ್ದಾರೆ, ಚೆನ್ನಾಗಿದ್ದಾರೆ. ಅವ್ರಿಗೆ ಯಾಕೆ ಬೇಕು?
ನೋಡಿ, ಸಮಾಜದ ಬಗ್ಗೆ ಇರುವಂತಹ ಕಾಳಜಿ, ಆಗ್ತಾ ಇರುವಂತಹ ಅನ್ಯಾಯ ಎಲ್ಲವನ್ನು ಆ ಇಬ್ಬರು ನಟರುಗಳು ಇವತ್ತು ಧ್ವನಿ ಎತ್ತುತ್ತಾ ಇದ್ದಾರೆ. ಯಾತಕ್ಕೆ ಎತ್ತಾ ಇದ್ದಾರೆ? ಅವರಿಗೆ ಅವ್ರ ಕುಟುಂಬ, ನಾವು ಚೆನ್ನಾಗಿರ್ಬೇಕು ಅಂತೇಳಿ ಅವರು ಆರಾಮಾಗಿರ್ಬೋದಾಗಿತ್ತು. ಆದರೂ ಸಹ ಉತ್ತುಂಗದಲ್ಲಿರುವ ಇದ್ದಾಗಲೂ ಸಹ ಈ ದೇಶದ ಬಗ್ಗೆ ಯೋಚನೆ ಮಾಡುವಂತಹ, ಆಗ್ತಾ ಇರುವಂತಹ ಅನ್ಯಾಯಗಳನ್ನ ಪ್ರಶ್ನೆ ಮಾಡುವಂತಹ ಈ ವಿಚಾರಗಳನ್ನ ಅವರು ಎತ್ತುತ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಕೆಲವರು ಮುಖವಾಡ ಹಾಕೊಂಡಿದಾರಲ್ಲ, ಮುಖವಾಡ ಹಾಕೊಂಡು ಸಿನಿಮಾ ಚಿತ್ರನಟರು ಮುಖವಾಡ ಹಾಕೊಂಡು ಡಬಲ್ ಗೇಮ್ ಮಾಡ್ತಾ ಇದ್ರಲ್ಲ, ಅವರೆಲ್ಲರ ಮಧ್ಯೆ ಪ್ರಕಾಶ್ ರಾಜ್ ಮತ್ತು ಎನ್ ಕಿಶೋರ್ ಅವರ ಮಾತುಗಳನ್ನ ಕೇಳಿದಾಗ ನಮ್ಗನ್ಸಿದ್ದು, ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ, ಇವರ ಧ್ವನಿ ಏನಿದೆಯಲ್ಲ ಪ್ರತಿಯೊಬ್ಬ ಭಾರತೀಯನು ಮಾತನಾಡಬೇಕಾಗಿರುವಂಥದ್ದು. ರಾಜಕಾರಣಿಗಳ ಮುಖವಾಡಗಳಿಗೆ ಅವರು ಗೊತ್ತಿದ್ರೂ ಸಹ ಅವ್ರಿಗೆ ಜೈಕಾರ ಹಾಕೊಂಡು ಅವರನ್ನು ಮೆರೆಸ್ತಾ ಇದ್ದೀವಲ್ಲ, ಅದು ಇಡೀ ಭಾರತ ದೇಶಕ್ಕೆ ಮಾಡ್ತಾ ಇರುವಂತಹ ಅವಮಾನ, ಇಡೀ ಭಾರತ ದೇಶಕ್ಕೆ ಮಾಡ್ತಾ ಇರುವಂತಹ ಅವಮಾನ, ಸ್ವತಂತ್ರಕ್ಕೆ ಮಾಡ್ತಾ ಇರುವಂತಹ ಅವಮಾನ. ವಿಚಾರ ಮಾಡಿ ನೋಡಿ, ಎಷ್ಟು ದಿನ ಅಂತೇಳಿ ರಾಜಕೀಯ ಪಕ್ಷಗಳಿಗೆ ಏನು ಕೈಯಾಳುಗಳಾಗಿದ್ಕೊಂಡು ಕಾಲಲ್ಲಿದ್ಕೊಂಡು ಜೈಕಾರ ಹಾಕೊಂಡು ಜೀವನ ಮಾಡ್ತೀರಿ. ಅನ್ಯಾಯ ನಡೀತಾ ಇದೆ, ಅದು ಯಾವುದೇ ರಾಜಕೀಯ ಪಕ್ಷ ಆಗಿರಲಿ, ನಾವು ಮಾತನಾಡಬೇಕಾಗಿರುವಂಥದ್ದು ಆಗ್ತಾ ಇರುವಂತಹ ಅನ್ಯಾಯದ ಬಗ್ಗೆ. ನಾವು ಮಾತನಾಡಬೇಕಾಗಿರುವುದು ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತಹ ಅನ್ಯಾಯವನ್ನ ಪ್ರಶ್ನೆ ಮಾಡೋದ್ರ ಬಗ್ಗೆ. ಇದಕ್ಕೋಸ್ಕರವಾಗಿ 77 ವರ್ಷಗಳ ಹಿಂದೆ ನಿಮಗೆ ಸ್ವತಂತ್ರ ಕೊಟ್ಟಿದ್ದು, ಇದಕ್ಕಾಗಿಯೇ ಸ್ವತಂತ್ರ ಕೊಟ್ಟಿದ್ದು. ಆದ್ರೆ 77 ವರ್ಷಗಳಿಂದ ನೀವು ಮಾಡ್ತಾ ಇರೋದು ಏನು? ಬರೀ ಓಲೈಕೆ, ಓಲೈಕೆ, ಓಲೈಕೆ. ರಾಜಕಾರಣಿಗಳನ್ನ ರಾಜರಾಗಿ ಮೆರೆಸ್ತಾ ಇದ್ದೀರಿ, ರಾಜಕಾರಣಿಗಳನ್ನ ದೇವರಂತ ಪೂಜಿಸ್ತಾ ಇದ್ದೀರಿ, ರಾಜಕಾರಣಿಗಳೇ ನಮ್ಮ ಮನೆಯ ದೇವರು ಅಂತ ಹೊರಟಿದ್ದೀರಲ್ಲ. ಒಬ್ಬ ಜನಪ್ರತಿನಿಧಿ, ಒಬ್ಬ ಪ್ರಧಾನಮಂತ್ರಿ ಆಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು, ಒಬ್ಬ ಸಚಿವನಾಗಿರ್ಬೋದು, ಶಾಸಕನಾಗಿರ್ಬೋದು, ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಗಿರ್ಬೋದು, ಅವರೆಲ್ಲ ಜನಸೇವಕರೇ ಹೊರತು ಅವ್ರು ಯಾರು ಮೇಲಿಂದ ಇಳಿದು ಬಂದವರಲ್ಲ. ಅದನ್ನೇ ಪ್ರಕಾಶ್ ರಾಜ್ ಹೇಳ್ತಿರೋದು. ಮಾತನಾಡಿ ಸ್ವಾಮಿ, ಪ್ರಶ್ನೆ ಮಾಡಿ, ನೀಟ್ ಹಗರಣದ ಬಗ್ಗೆ ಮಾತಾಡಿ, ಭ್ರಷ್ಟಾಚಾರದ ಬಗ್ಗೆ ಮಾತನಾಡಿ, ಸೇತುವೆಗಳು ಕುಸಿತಾ ಇದೆ ಅದರ ಬಗ್ಗೆ ಮಾತಾಡಿ, ಅಚ್ಚೇ ದಿನ ಬಂದಿಲ್ಲ ಅದ್ರ ಬಗ್ಗೆ ಮಾತಾಡಿ. ಕಿಶೋರ್ ಅವರು ಹೇಳಿದ್ರಲ್ಲ, ಬಹಳಷ್ಟು ವಿಚಾರಗಳಿದೆ, ಬಹಳಷ್ಟು ವಿಚಾರಗಳಿದೆ. ಯಾಕೆ ಸೌಜನ್ಯ ಪ್ರಕರಣವನ್ನು ಮಾತಾಡೋದಿಲ್ಲ, ಸೌಜನ್ಯಗೆ ಅನ್ಯಾಯ ಆಗಿಲ್ವಾ, ಯಾಕೆ ಮಾತಾಡೋದಿಲ್ಲ ಅಂತೇಳಿ ಕಿಶೋರ್ ಅವರು ಮಾತಾಡ್ತಾರೆ ಅಂತಂದ್ರೆ, ನಮ್ಮ ಕರ್ನಾಟಕದಲ್ಲಿರುವಂತಹ 7 ಕೋಟಿ ಜನರಲ್ಲಿ 1 ಕೋಟಿ ಜನರನ್ನ ಪರಭಾಷಿಕರು ಅಂತ ತೆಗೆದಾಕ್ಬಿಡಿ. ಇನ್ನು 6 ಕೋಟಿ ಜನಸಂಖ್ಯೆ ಇದಾರಲ್ಲ ಕರ್ನಾಟಕದಲ್ಲಿ, 6 ಕೋಟಿ ಜನಸಂಖ್ಯೆಗೆ ಒಬ್ಬ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ಹೋರಾಟ ಮಾಡ್ತಾ ಇದ್ದಾರೆ, ಕಣ್ಣೆದುರುಗಡೆ ಸಾಕ್ಷಿ ಇದೆ, ನಾವು ಯಾರು ದನಿ ಎತ್ತಬೇಕು ಅಂತ ಅನ್ನಿಸ್ತಾನೆ ಇಲ್ವಾ ನಿಮ್ಗೆ? ಅನ್ನಿಸ್ತಾನೆ ಇಲ್ವಾ? ಯಾರೋ ಒಂದು ಹೆಣ್ಣು ಮಗಳಲ್ಲ, ಅಲ್ಲಿ ಸೌಜನ್ಯ ಎಂಬ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಅವರ ತಾಯಿ ಹೋರಾಟ ಮಾಡ್ತಾ ಇದ್ದಾರೆ. ನಿರಂತರವಾಗಿ ಸಾಕ್ಷಿಗಳನ್ನ ಮುಂದೆ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಅದನ್ನೇ ಕಿಶೋರ್ ಅವರು ಹೇಳಿದ್ದು, ದನಿ ಎತ್ರಿ ಅಂತೇಳಿ ಅದನ್ನೇ ಹೇಳಿರುವಂಥದ್ದು. ಆಗ್ತಾ ಇರುವಂತಹ ಅನ್ಯಾಯವನ್ನ ನೀವು ಪ್ರಶ್ನೆ ಮಾಡದೆ ಹೋದ್ರೆ ಈ ದೇಶದ ಪ್ರಜೆಗಳ ಆಗಿ ಯಾವುದೇ ಪ್ರಯೋಜನ ಇಲ್ಲ. ನೀವು ಬ್ರಿಟಿಷರು ಸ್ವತಂತ್ರ ಭಾರತಕ್ಕೆ ಮುಂಚೆ ಬ್ರಿಟಿಷರ ಕೈಯಾಳುಗಳಾಗಿದ್ವಲ್ಲ ನಾವು, ಜೀತದಾಳುಗಳಾಗಿದ್ವಲ್ಲ, ಇವತ್ತಿಗೂ ಸಹ ಅದೇ ರೀತಿ ನಾವು ಹೋಗ್ತಾ ಇದ್ವಿ. ಸ್ವಲ್ಪ ಚೇಂಜ್ ಆಗಿದ್ದೀವಿ ಅಷ್ಟೇನೆ. ಅವರಿಗಿಂತಲೂ ಸಹ ಇವತ್ತಿನ ಜೀವನ ಏನಿದೆಯಲ್ಲ, ಅಲ್ಲಿದ್ದಂತಹ ಜೀತ ಪದ್ಧತಿ ಇತ್ತಲ್ಲ, ಜೀತದಾಳುಗಳಾಗಿದ್ವಲ್ಲ, ಅವತ್ತು ದೇಶ ಪ್ರೇಮ ಇತ್ತು, ಇವತ್ತು ದೇಶ ಪ್ರೇಮವೂ ಇಲ್ಲ. ರಾಜಕಾರಣಿಗಳ ಮನೆಯ ಮುಂದೆ ಹೋಗಿ ಇವತ್ತು ಜೈಕಾರ ಹಾಕಂತ ಕೂತಿದ್ದೀವಲ್ಲ ನಾವು. ನಿಜಕ್ಕೂ ಪ್ರಕಾಶ್ ರಾಯ್ ಅಂತಹ ಪ್ರಬುದ್ಧ ನಟರು, ಕಿಶೋರ್ ಅಂತಹ ಒಳ್ಳೆಯ ನಟರು, ಇವರುಗಳು ಇದರ ಬಗ್ಗೆ ದನಿ ಎತ್ತಿದ್ದನ್ನು ನೋಡಿದಾಗ ಪ್ರತಿಯೊಬ್ಬ ಪ್ರಜೆ ದನಿ ಎತ್ತಿದಾಗ ಮಾತ್ರ ಈ ಭಾರತ ಕ್ಲೀನ್ ಆಗುತ್ತೆ. ಭಾರತವನ್ನ ಕ್ಲೀನ್ ಮಾಡಬೇಕಾಗಿರೋರು ಪ್ರತಿಯೊಬ್ಬ ಭಾರತೀಯರು, ರಾಜಕಾರಣಿಗಳಲ್ಲ. ರಾಜಕಾರಣಿಗಳು ತಿಂದು ಉಂಡು ಉಡಾಯಿಸ್ತಾ ಇದ್ದಾರೆ, ಉಡಾಯಿಸ್ತಾ ಇದ್ದಾರೆ. BSNL ಅನ್ನ ಏನು ಅದನ್ನ ಶಕ್ತಿಯನ್ನ ಕಳಚಿ ಜಿಯೋಗೆ ಶಕ್ತಿಯನ್ನ ತುಂಬಿದವರು ಈಗ ಜಿಯೋ ದೊಡ್ಡ ಮಟ್ಟದಲ್ಲಿ ಇದಾದಾಗ ಈಗ ಮತ್ತೆ BSNLಗೆ ಜೀವ ಕೊಡುವಂಥದ್ದು. ಎಷ್ಟ ಮುಟ್ಟಾಳ್ರಲ್ವಾ ನಾವು, ಎಂತಹ ಮುಟ್ಟಾಳ್ರಿದೀವಲ್ಲ ನಾವು, ಎಂತಹ ಮುಟ್ಟಾಳ್ರಾಗಿ ಇವತ್ತು ಅವ್ರು ಹೇಳಿದ್ದನ್ನೆಲ್ಲ ನಂಬುತ್ತಾ ಇದ್ದೀವಲ್ಲ ನಾವು. ಯಾಕೆ ಆವತ್ತೇ BSNLಗೆ ಪುನಶ್ಚೇತನ ಕೊಡ್ಬೋದಾಗಿತ್ತಲ್ಲ. ಅದಕ್ಕೆ ನಾವು ಹೆಚ್ಚಿನ ರೀತಿಯಲ್ಲಿ 5G ಎಲ್ಲ ಕೊಟ್ಟು ಇವತ್ತೇನು ಮಾಡ್ತಾ ಇದ್ದೀರಲ್ಲ, ಟಾಟಾ ಜೊತೆ ಒಪ್ಪಂದ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರಲ್ಲ, ಇವತ್ತಿಂದ ಅವತ್ತ್ಯಾಕೆ ಮಾಡಬಾರ್ದಾಗಿತ್ತು? ಇವತ್ತು ಎಲ್ಲಿ ನೋಡಿದ್ರೆ ಅಲ್ಲಿ ಜಿಯೋವನ್ನು ಇಂಟ್ರಡ್ಯೂಸ್ ಮಾಡಿ ಜಿಯೋನ ಮೇಲೆತ್ತರಕ್ಕೆ ತೆಗೆದುಕೊಂಡೋಗಿ ಇವತ್ತು BSNL ಅನ್ನ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀರಿ. ಎಂತಹ ಮೂರ್ಖತನ ಅಂತಂದ್ರೆ, ನಾವು ಪ್ರತಿಯೊಂದನ್ನು ಯೋಚನೆ ಮಾಡಬೇಕಲ್ವಾ, ಪ್ರತಿಯೊಂದನ್ನು ದೇಶಕ್ಕೋಸ್ಕರ ಯೋಚನೆ ಮಾಡಬೇಕಲ್ಲ. ಯೋಚನೆ ಮಾಡ್ತಾ ಇದ್ದೀವ ನಾವು? ಖಂಡಿತವಾಗ್ಲೂ ಯೋಚನೆ ಮಾಡ್ತಾ ಇಲ್ಲ. ಮತ್ತೆ ಭಾವನಾತ್ಮಕ ವಿಚಾರಗಳನ್ನ ಏನ್ ತುಂಬುತ್ತಾ ಇರುವಂತಹ ಕೆಲಸ. ಸಂವಿಧಾನ ವಿರೋಧಿ ದಿನ ಅಂತೆ ಯಾರು ಕೇಳಿದ್ರಿ ಇವರಿಗೆ? ಬೇಕಾಗಿರುವುದು ಏನ್ರಿ? ಅಚ್ಚೇ ದಿನ ಬೇಕು, ಅಚ್ಚೇ ದಿನ ಬೇಕು, ಒಳ್ಳೆಯ ದಿನ ಬೇಕು, ಹೇಳಿದ್ದನ್ನ ಮಾಡಿ ಅಂತ ಹೇಳ್ತಾ ಇರುವಂಥದ್ದು. ನೀವು ಮಾಡ್ತಾ ಇರುವುದು ಏನು? ನೀವು ಹೇಳ್ತಾ ಇರುವುದು ಏನು?
ಎಲ್ಲವನ್ನು ಮರೆಮಾಚಿ ಭಾವನೆಗಳನ್ನ ಬಿತ್ತುತ್ತಾ ನೀವು ಮಾತಾಡ್ತಾ ಇದ್ದೀರಲ್ಲ, ನಿಜಕ್ಕೂ ನೀವು ಆಡಳಿತ ಪಕ್ಷದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳಾಗಿದ್ದೀರೋ ಅಥವಾ ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಿದ್ದೀರೋ ಅಥವಾ ಭಾರತದ ಸಂವಿಧಾನ ಏನ್ ಕೊಟ್ಟಿತ್ತಲ್ಲ, ಶೋಷಿತರಿಗೆ ಧ್ವನಿ ಆಗ್ಬೇಕು ಅಂತ ಕೊಟ್ಟಿದ್ರಲ್ಲ, ಆ ಶೋಷಿತರಿಗೆ ಧ್ವನಿ ಆಗೋದನ್ನ ಬಿಟ್ಟು ಸಂವಿಧಾನದ ವಿರೋಧಿ ದಿನ ಆಚರಿಸ್ತೀವಿ. ಯಾಕೆ ಇಷ್ಟು ದಿವಸದಿಂದ ಯಾಕೆ ಆಚರಿಸ್ಲಿಲ್ಲ? ಇಷ್ಟು ದಿವಸದಿಂದ ಯಾಕೆ ಆಚರಿಸ್ಲಿಲ್ಲ? ಇವತ್ತು ಜನ ತೀರ್ಪು ಕೊಟ್ಟಿದ್ದಾರೆ ನಿಮಗೆ. ನೀವು 400 ಪಾರ್ ಅಂತ ಹೇಳ್ತಾ ಇದ್ರಿ, ಜನ ತೀರ್ಪು ಕೊಟ್ಟಿದ್ದಾರೆ ನಿಮಗೆ. ಕೊನೆ ಪಕ್ಷ ಬದಲಾವಣೆ ಆಗ್ಬೇಕಲ್ಲ. ಬೈ ಎಲೆಕ್ಷನ್ ಅಲ್ಲಿ 14ರಲ್ಲಿ 12 ಏನೋ ಮಿತ್ರ ಪಕ್ಷಗಳು ಗೆದ್ಕೊಂಡಿದ್ದಾವೆ, 2 ಸೀಟ್ ಮಾತ್ರ ಬಿಜೆಪಿ ಗೆದ್ಕೊಂಡಿದೆ. ಆದ್ರೂ ಬುದ್ಧಿ ಬಂದಿಲ್ಲಲ್ಲ ಇವರಿಗೆ. ಕರ್ನಾಟಕದಲ್ಲಿ ಏನು ಗ್ಯಾರಂಟಿಗಳನ್ನ ಕೊಟ್ವಿ, ಗ್ಯಾರಂಟಿಗಳನ್ನ ಕೊಟ್ವಿ ಅಂತ ಹೇಳ್ತಾರಂತ ಇವತ್ತಿನವರೆಗೂ ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ. ಬಿಜೆಪಿ ವಿರುದ್ಧ PCM ಅಭಿಯಾನ ಮಾಡಿದಂತಹ ಕಾಂಗ್ರೆಸ್ ಪಕ್ಷ ಇವತ್ತು ಒಬ್ಬ ಸಚಿವ ಮತ್ತು ಒಬ್ಬ ಶಾಸಕನ ಮೇಲೆ ಏನು ಸಚಿವನ ಅರೆಸ್ಟ್ ಆಗಿದ್ದಾರೆ, ಶಾಸಕರನ್ನ ಹುಡುಕ್ತಾ ಇದ್ದಾರೆ ಅಂತಂದ್ರೆ ಈ ಹಗರಣಗಳು ಒಂದು ವರ್ಷದಲ್ಲಿ ಎರಡು ಹಗರಣಗಳು ಇವತ್ತು ಸದನದಲ್ಲಿ ಕೋಲಾಹಲ ಏನೂ ಆಗೋದಿಲ್ಲ, ಸದನದಲ್ಲಿ ಏನೂ ಆಗೋದಿಲ್ಲ. ಇವರು ಕಿತ್ತಾಡ್ತಾರೆ, ಮಳೆದಾಡ್ತಾರೆ, ಕೊನೆಗೆ ಸದನ ಮುಗಿಯುತ್ತೆ, ಮುಗಿಸ್ತಾರೆ, ಎಲ್ಲ ಹೊಂದಾಣಿಕೆಯಾಗಿ ಹೋಗ್ತಾರೆ. ಯಾರಿಗೆ ಯಾವ ಶಿಕ್ಷೆನೂ ಆಗಲ್ಲ. ಜನರಿಗೆ ನಷ್ಟ ಆಗೋದು ಜನರಿಗೆ ಹೊರತು ಬೇರೆ ಯಾರಿಗೂ ಅಲ್ಲ. ಇದು ನಮ್ಮ ದೇಶದ ಪರಿಸ್ಥಿತಿ. ನಿಜಕ್ಕೂ ಪ್ರಕಾಶ್ ರಾಜ್ ಅವರಿಗೆ, ಕಿಶೋರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಯಾಕಂದ್ರೆ ಅಂತಹ ಪ್ರಬುದ್ಧ ನಟರಾಗಿ ಎಲ್ಲ ಐಷಾರಾಮಿ ಜೀವನ ಮಾಡ್ತಿದ್ರು ಸಹ ಜನರಿಗೋಸ್ಕರ ದನಿ ಎತ್ತಿದ್ರಲ್ಲ, ಒಬ್ಬ ಸೌಜನ್ಯಕ್ಕೆ ದನಿ ಎತ್ತಿದ್ರಲ್ಲ, ಪ್ರಕಾಶ್ ಅವರು ದನಿ ಎತ್ತಿದ್ರಲ್ಲ, ಅವರಿಗೆ ನಾವು ನಿಜಕ್ಕೂ ಅಪ್ರಿಷಿಯೇಟ್ ಮಾಡಬೇಕು. Hats off you sir. ಈ ದೇಶದ ಪ್ರಜೆಗಳಾಗಿ ನೀವು ಧ್ವನಿ ಎತ್ತಿದ್ರಲ್ಲ, ನೀವು ಮಾದರಿ ಆಗ್ಬೇಕು. ಪ್ರತಿಯೊಬ್ಬ ಪ್ರಜೆ ಇವತ್ತು ಎಲ್ಲರೂ ದನಿ ಎತ್ತುವಂತ ಕೆಲಸ, ಅದು ರಾಜ್ಯ ಸರ್ಕಾರ ಆಗಿರಲಿ, ಅದು ಕೇಂದ್ರ ಸರ್ಕಾರ ಆಗಿರಲಿ, ಅದು ನರೇಂದ್ರ ಮೋದಿ ಅವರಾಗಿರ್ಲಿ, ಅದು ಸಿದ್ದರಾಮಯ್ಯ ಆಗಿರಲಿ, ಮತ್ತೊಬ್ಬರಾಗಿರ್ಲಿ, ಮತ್ತೊಬ್ಬರಾಗಿರ್ಲಿ, ದನಿ ಎತ್ತೋದನ್ನ ಪ್ರಶ್ನೆ ರೂಢಿ ಮಾಡ್ಕೊಳ್ಳಿ, ಪ್ರಶ್ನಿಸೋದನ್ನ ರೂಢಿ ಮಾಡ್ಕೊಳ್ಳಿ. ಅವತ್ತು ಭಾರತಕ್ಕೆ ಸಿಕ್ಕಂತ ಸ್ವತಂತ್ರಕ್ಕೆ ಒಂದು ಅರ್ಥ ಇರುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.